ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಆಲ್ಮೋಸ್ಟ್ ತಮ್ನೇಲ್ ನೋಡಿ ಎಲ್ಲರಿಗೂ ಗೊತ್ತಾಗಿರ್ಬೋದು. ನಾವು ಲಾಸ್ಟ್ ವೀಕಲ್ಲಿ ಅಯೋಧ್ಯೆ ಮತ್ತು ಕಾಶಿ ಟ್ರಿಪ್ನ ಮಾಡ್ಕೊಂಡು ಬಂದ್ವಿ. ಅದರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ ನಾನು. ಟ್ರಿಪ್ಗೆ ಪ್ಯಾಕಿಂಗ್ ವಿಡಿಯೋ ಶುರು ಮಾಡಿದಾಗಿಂದನೂ ಟ್ರಾವೆಲ್ಸ್ದು ಡೀಟೇಲ್ಸ್ ಕೊಡಿ, ನಿಮ್ಮ ಪ್ಯಾಕೇಜ್ ಬಗ್ಗೆ ತಿಳಿಸ್ಕೊಡಿ ಅಂತ ತುಂಬ ಕಮೆಂಟ್ಸ್ ಬರ್ತಾ ಇತ್ತು. ನಾನು ಟ್ರಿಪ್ಪಿನ ವೀಡಿಯೋಸ್ ಎಲ್ಲ ಮುಗಿದ ಮೇಲೆ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡೋಣ ಅಂತ ಅನ್ಕೊಂಡಿದ್ದೆ. ಪ್ರತಿ ವಿಡಿಯೋಗೂ ಅದೇ ಕಮೆಂಟ್ ಬರ್ತಿರೋದ್ರಿಂದ ಆದಷ್ಟು ಬೇಗ ಅವ್ರಿಗೆ ರಿಪ್ಲೈ ಮಾಡಬೇಕು ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಕಮೆಂಟಲ್ಲೇ ರಿಪ್ಲೈ ಮಾಡೋಕ್ಕೆ ಫುಲ್ಲು ಡೀಟೇಲ್ ಆಗಿ ಆಗಲ್ಲ, ಹಂಗಾಗಿ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಅನ್ಕೊಂಡಿದ್ದೆ. ಇನ್ನು ಟ್ರಿಪ್ ವಿಡಿಯೋಸ್ ಎರಡು ಬಾಕಿ ಇದೆ. ಕಾಶಿಯಲ್ಲಿ ಲೋಕಲ್ ಟೆಂಪಲ್ಸ್ನೆಲ್ಲ ವಿಸಿಟ್ ಮಾಡಿದ್ವಿ. ಆ ಟೆಂಪಲ್ಗಳು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದರದ್ದು ಒಂದು ವಿಡಿಯೋ ಆಗುತ್ತೆ. ಹಾಗೆ ಅಲ್ಲೇ ಲೋಕಲಲ್ಲಿ ಸ್ಟ್ರೀಟ್ ಶಾಪಿಂಗ್ ಕೂಡ ಹೋಗಿದ್ವಿ. ಹಾಗೆ ಸ್ಯಾರಿ ಶಾಪಿಂಗ್ ಎಲ್ಲ ಇತ್ತು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಪ್ರತಿ ವಿಡಿಯೋಗೂ ಸೇಮ್ ಕಮೆಂಟ್ಸ್ ಬರ್ತಿದ್ರಿಂದ ಯಾರಿಗಾದರೂ ಹೋಗೋ ಪ್ಲ್ಯಾನ್ ಇರೋರು ಆದಷ್ಟು ಬೇಗನೆ ಹೊರಡ್ಲಿ ಅಂದ್ಬಿಟ್ಟು ನಾನು ಒಂದು ಈ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಹೋಗಿದಂಥ ಟ್ರಾವೆಲ್ಸ್ ಡೀಟೇಲ್ಸ್ ಆಗಿರ್ಬೋದು, ಹಾಗೆ ಅಲ್ಲಿ ಅವರು ನಮ್ಮನ್ನು ಯಾವ ರೀತಿ ಟ್ರೀಟ್ ಮಾಡಿದ್ರು, ನಾವು ಎಷ್ಟು ದಿನಕ್ಕೆ ಪ್ಯಾಕೇಜ್ನ ಬುಕ್ ಮಾಡ್ಕೊಂಡಿದ್ವಿ, ಮತ್ತು ಅದಕ್ಕೆ ಈ ಸಂಬಂಧಪಟ್ಟಂಗೆ ಎಲ್ಲ ಡೀಟೇಲ್ಸು ಈ ವಿಡಿಯೋದಲ್ಲಿ ನಾನು ಆದಷ್ಟು ಶೇರ್ ಮಾಡ್ತೀನಿ. ಇನ್ನೂ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಎನ್ಕ್ವೈರಿ ಇತ್ತು ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ. ಈಗ ವಿಡಿಯೋ ಮೇಲೆ ನಾನು ಟ್ರಾವೆಲ್ಸ್ ಅವ್ರದ್ದು ನೇಮು ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಇಲ್ಲೇ ಡಿಸ್ಪ್ಲೇ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ಅದು ನಂಬರ್ ಸ್ಕ್ರೀನ್ ಮೇಲೇ ಇರುತ್ತೆ. ನೀವು ಡೈರೆಕ್ಟಾಗಿ ಅವರನ್ನೇ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಸಿಗುತ್ತೆ. ತುಂಬಾ ಪೇಷನ್ಸಿಂದ ಅವರು ಕೂಡ ರೆಸ್ಪಾನ್ಸ್ ಮಾಡ್ತಾರೆ. ನೀವು ವಿಚಾರಿಸಿದ ತಕ್ಷಣ ಹೋಗಲೇಬೇಕು ಅಂತಲೂ ಏನಿಲ್ಲ. ನೀವು ನಾಲೆಡ್ಜ್ಗೋಸ್ಕರ ಬೇಕಾದರೂ ಅವ್ರ ಅದನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನು ಬೇಕೋ ಅದನ್ನು ನೀವು ಅಲ್ಲಿ ತಿಳ್ಕೊಬೋದು, ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರಿಗಾದ್ರೂ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಸಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಯಾರಾದರೂ ಟ್ರಿಪ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿರೋರು ಆರಾಮಾಗಿ ಹೋಗಿ ಬರ್ಬೋದು. ತುಂಬಾ ಸೇಫಾಗಿ ನಮ್ಮನ್ನು ಕರ್ಕೊಂಡು ಬಂದರು, ಕರ್ಕೊಂಡೋಗಿ ಕರ್ಕೊಂಬಂದರು ಅಂತಲೇ ಹೇಳ್ಬೋದು. ನಮಗೆ ಈ ಒಂದು ಟ್ರಿಪ್ ಪ್ಯಾಕೇಜ್ ಬಗ್ಗೆ ಹೇಗೆ ಗೊತ್ತಾಯಿತು ಅಂತಂದರೆ, ನಮ್ಮ ಕುಣಿಗಲ್ನಲ್ಲೇ ಮಂಜುನಾಥ ಬೇಕ್ರಿ ಅಂತ ಇದೆ. ಆಲ್ಮೋಸ್ಟ್ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಅವರು ನನ್ನ ಕಸ್ಟಮರು, ಅಲ್ಲಿಯ ಫ್ಯಾಮಿಲಿ ನನ್ನ ಕಸ್ಟಮರ್ ಆಗಿದ್ದಾರೆ. ಹಾಗೆ ಅವ್ರು ನಮ್ಮ ಅಜ್ಜಿ ಮನೆ ಹತ್ರನೇ ಇದ್ದಿದ್ದು, ಹಂಗಾಗಿ ನಂಗೆ ಚಿಕ್ಕ ಹುಡುಗಿಯಿಂದನೂ ಕೂಡ ಪರಿಚಯ ಅವರು. ಅವರು ರೀಸೆಂಟಾಗಿ ಬಾಲಿಗೆ ಹೋಗಿ ಬಂದಿದ್ರು, ಇವರ ಪ್ಯಾಕೇಜಲ್ಲೇ ಹೋಗಿ ಬಂದಿದ್ರು. ಆವಾಗ ನಾನು ಅವ್ರನ್ನ ಕೇಳಿದ್ದೆ, ಈ ಥರ ಹೆಂಗೆ ಹೋಗಿದ್ರಿ ನೀವು, ಫ್ಲೈಟ್ ಎಲ್ಲ ಯಾವ ಥರ ಬುಕ್ ಮಾಡ್ಕೊಂಡಿದ್ರಿ, ಎಷ್ಟು ದಿನ, ಆ ಥರ. ಹೀಗೆ ಸುಮ್ಮನೆ ಅವ್ರು ನಮ್ಮ ಶಾಪ್ಗೆ ಬಂದಾಗ ನಾನು ಅವ್ರನ್ನ ವಿಚಾರಿಸ್ಕೊಂಡಿದ್ದೆ, ಹೆಂಗೆ ಏನು ಯಾವ ರೀತಿ ಬುಕ್ ಮಾಡ್ಕೊಳ್ಳೋದು, ಅವ್ರದ್ದು ನಂಬರೆಲ್ಲ ಅವ್ರ ಹತ್ರನೇ ನಾನು ಕಲೆಕ್ಟ್ ಮಾಡಿಕೊಂಡು ಡೈರೆಕ್ಟಾಗಿ ನಾನು ಟ್ರಾವೆಲ್ ಏಜೆನ್ಸಿ ಅವರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅವರು, ನಾವು ಇದು ಅಯೋಧ್ಯೆಗೆ ಹೋಗಬೇಕು, ಮತ್ತು ಫಸ್ಟು ಫ್ಲೈಟ್ ಅಂತ ಕೇಳಿದೆ. ಫ್ಲೈಟಲ್ಲಿ ಹೋಗಬೇಕು ನಾವು ಟ್ರಿಪ್ಪಿಗೆ, ಏನೇನೆಲ್ಲ ಪ್ಯಾಕೇಜ್ ಇದೆ ನಿಮ್ಮ ಹತ್ರ, ಎಲ್ಲೆಲ್ಲಿಗೆ ಹೋಗ್ಬೋದು, ಎಷ್ಟು ದಿವಸಕ್ಕೆ ಎಷ್ಟು ಚಾರ್ಜ್ ಆಗುತ್ತೆ ಅಂತೆಲ್ಲ ವಿಚಾರಿಸಿದಾಗ ನಮಗೆ ಒಂದು ತಲೆಯಲ್ಲಿದ್ದಿದ್ದು ಫಸ್ಟು ಅಯೋಧ್ಯೆ ಅಂತಾನೆ ತಲೆಯಲ್ಲಿದ್ದಿದ್ದು. ಆವಾಗ ಅವರು ಇದಕ್ಕೆ 2 days 2 nights 3 days ಒಂದು ಪ್ಯಾಕೇಜ್ ಇದೆ, ಮತ್ತು 3 ನೈಟ್ಸು 4 ಡೇಸ್ ಆ ಥರ ಎಲ್ಲ ಪ್ಯಾಕೇಜ್ ಇದೆ. ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇರುತ್ತೆ, ನಿಮ್ಮ ಅನುಕೂಲ ಯಾವುದಾಗುತ್ತೆ ನೋಡಿ ಅಂದ್ಕೊಂಡು ಪ್ಯಾಕೇಜ್ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾವು ಆಲ್ಮೋಸ್ಟ್ 1.5 ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಫ್ಲೈಟ್ಗಳನ್ನ ನಾವು ಬುಕ್ ಮಾಡ್ಕೊಳ್ಬೇಕಂದ್ರೆ ಆಲ್ಮೋಸ್ಟ್ 1.5-2 ತಿಂಗಳು ಮುಂಚೆನೇ ಬುಕ್ ಮಾಡಿದ್ರೆ ನಮಗೆ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ನಾವು ಒಂದು 2 ಡೇಸ್ 3 ಡೇಸ್ 1 ವೀಕಲ್ಲಿ ಬುಕ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಸ್ವಲ್ಪ ಪ್ರೈಸಸ್ ಜಾಸ್ತಿ ಆಗುತ್ತೆ. ಇದು ಗೊತ್ತಿರಬೇಕು. ಯಾರಾದರೂ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತೀರಾ ಅಂದರೆ ನಿಮಗೆ ಅದು ಗೊತ್ತಿರಬೇಕು, ಒಂದು ಸ್ವಲ್ಪ ಬೇಗನೆ ಬುಕ್ ಮಾಡ್ಕೋಬೇಕು. ಟ್ರಾವೆಲ್ ಅವರು ಕೂಡ ಅವರು ಇನ್ಫಾರ್ಮ್ ಮಾಡಿದರು, ಈ ಥರ ಬೇಗ ಬುಕ್ ಮಾಡಿದ್ರೆ ಒಂದು ಸ್ವಲ್ಪ ಕಡಿಮೆಗಾಗುತ್ತೆ ಅಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಅದು ಆಲ್ಮೋಸ್ಟ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅನ್ಕೊತೀನಿ ನಿಮಗೆ. ನಾವು ಒಂದು ಸ್ವಲ್ಪ ಪೆಂಡಿಂಗಲ್ಲಿಟ್ಟು ಮತ್ತೆ ಅವರು ಕುಣಿಗಲ್ಲಿಂದನೇ ಬರ್ತಿದ್ದಾರೆ, ನಮ್ಮ ಕುಣಿಗಲ್ಲಿಂದ ಒಂದು 19 ಮೆಂಬರ್ಸು ಕುಣಿಗಲ್ಲಿಂದನೇ ಬರ್ತಿದ್ದಾರೆ, ನೀವು ಅವ್ರ ಜೊತೆನೇ ಬರೋಂಗಿದ್ರೆ ಅವ್ರ ಜೊತೆಲೇ ಬರ್ಬೋದು ಅಂತ ಅವ್ರು ಮತ್ತೆ ನನಗೆ ಇನ್ಫಾರ್ಮ್ ಮಾಡಿದ್ರು. ಆವಾಗ ನಾವು ಹೊರಟಿದ್ದು. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯಲ್ಲೇ ಒಂದು 10 ಮೆಂಬರ್ಸ್ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಆಮೇಲೆ ನಾವು ಬಜೆಟ್ ಎಲ್ಲ ಜಾಸ್ತಿ ಆಗುತ್ತೆ ಅಂದ್ಕೊಂಡು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ವಿ. ಮತ್ತು ಈ ಥರ ಟ್ರಿಪ್ಗಳೆಲ್ಲ ಹೋಗ್ಬೇಕಾದ್ರೆ ಗ್ರೂಪಲ್ಲಿ ಹೋದ್ರೇ ತುಂಬಾ ಚೆನ್ನಾಗಿರುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಗ್ರೂಪಲ್ಲಿ ಹೋದರೆ ನಿಜ ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಇಬ್ಬಿಬ್ರು ಹೋಗ್ತೀವಿ ಅಂದರೆ ಬೋರ್ ಅಂತ ಅನಿಸುತ್ತೆ. ಅಲ್ಲಿ ಒಂದು 2 ಡೇಸ್ 3 ಡೇಸ್ ಎಲ್ಲ ಇರ್ತೀವಿ ಅಂದಾಗ ಗ್ರೂಪಲ್ಲಿ ಇದ್ದಾಗ ನಿಜ ಟ್ರಿಪ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಟ್ರಿಪ್ದು ಪ್ರೈಸ್ ಎಷ್ಟಾಯಿತು ಅಂತ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ. ಟ್ರಿಪ್ದು ಪ್ರೈಸ್ ಬಂದು 21,000 ಪರ್ ಹೆಡ್, ಒಬ್ಬರಿಗೆ 21,000 ನಾವು ಪೇ ಮಾಡಿದ್ದೀವಿ. ಫಸ್ಟು ಅಡ್ವಾನ್ಸು 10,000 ಹಾಕಿಸ್ಕೊಂಡ್ರು ಒಂದು ತಿಂಗಳು ಮುಂಚೆನೆ. ಇನ್ನು ನಮ್ಮದು ನಾವು ಟಿಕೆಟ್ ಎಲ್ಲ ಬುಕ್ ಆಗಿರುತ್ತೆ ಅಷ್ಟರಲ್ಲಿ. ನಾವು ಇನ್ನೇನು ಒಂದು ವಾರ ಇದೆ ಟ್ರಿಪ್ ಹೋಗೋದು ಅನ್ಬೇಕಾದ್ರೆ ಫುಲ್ ಅಮೌಂಟ್ನ ಅವ್ರಿಗೆ ನಾವು ಪೇ ಮಾಡಬೇಕಾಗುತ್ತೆ. ಯಾವುದೇ ರೀತಿ ಮೋಸ ಆ ಥರದಲ್ಲಿ ಏನೂ ಆಗಲ್ಲ. ನಾನು ಆಲ್ಮೋಸ್ಟು ನಮಗಾಗಿಲ್ಲ ಯಾವುದು. ಫಸ್ಟ್ ಟೈಮ್ ನಾವು ಈ ಥರ ಒಂದು ಟ್ರಾವೆಲಲ್ಲಿ ಹೋಗಿದ್ದು, ಏಜೆನ್ಸಿಯಿಂದ ಹೋಗಿದ್ದು. ನಮಗೆ ಯಾವುದೇ ರೀತಿ ಮೋಸ ಆಗಲಿ, ಅವರು ಯಾವುದಕ್ಕೂ ರೆಸ್ಪಾನ್ಸು ಅಷ್ಟೇ. ನಾನು ಮೆಸೇಜೆಲ್ಲ ಏನಾದರೂ ಕೇಳಿದಾಗ ಪಟ್ಟಂತ ರೆಸ್ಪಾನ್ಸ್ ಕೂಡ ಮಾಡ್ತಾಯಿದ್ರು. ಕಾಲ್ ಮಾಡಿದಾಗಲೂ ಅಷ್ಟೇ, ಎಷ್ಟೇ ಬ್ಯುಸಿ ಇದ್ದರು ರಿಸೀವ್ ಮಾಡಿ ಮಾತಾಡ್ತಿದ್ರು. ಹಂಗಾಗಿ ಯಾವುದೇ ರೀತಿ ಭಯ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇವರು ಬಂದು ನಮ್ಮ ಕುಣಿಗಲ್ ನಿಯರ್ ಅವರೇನೆ, ಬಟ್ ಬೆಂಗಳೂರಲ್ಲಿ ಟ್ರಾವೆಲ್ ಏಜೆನ್ಸಿನ ನಡೆಸ್ತಾ ಇದ್ದಾರೆ. ಕುಣಿಗಲ್ಲವ್ರಿಗೆ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಗೊತ್ತಿರೋದ್ರಿಂದ ಏನು ಆ ಥರ ನಂಬಬಹುದು ಆರಾಮಾಗಿ ಅಂತ ನಾನು ಕೂಡ ಅವ್ರ ಹತ್ರ ಬುಕ್ ಮಾಡಿಕೊಂಡೆ. ಹಾಗೆ ನಮ್ಮ ಟೀಮಲ್ಲಿ ನಾವು ಎಷ್ಟು ಜನ ಹೋಗಿದ್ವಿ ಅಂದರೆ ಟೋಟಲ್ ಆಗಿ ಬಂದು 31 ಜನ ಹೋಗಿದ್ದು. ಡಿಸ್ಟ್ರಿಬ್ಯೂಟರ್ಸ್ದು ಒಂದು ಕಮಿಟಿ ಇದೆ, ಅವರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ 19 ಜನ ಅವ್ರು ಬಂದಿದ್ರು. ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸು ಎಲ್ಲರೂ ಸೇರಿ ಟೋಟಲ್ ಆಗಿ 31 ಜನ ಟೋಟಲ್ ಆಗಿ ಹೋಗಿದ್ದು. ಅವ್ರ ಮಕ್ಕಳು ಕೂಡ ಇದ್ರು ಅದರಲ್ಲಿ. ಟೋಟಲ್ ಆಗಿ ಬಂದು 31 ಜನ ಹೋಗಿದ್ವಿ ಇಲ್ಲಿಂದ. 21,000 ಒಬ್ರಿಗೆ ಬಿದ್ದಿದೆ. ಆ ಪ್ಯಾಕೇಜಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಅಂದರೆ ಊಟ, 3 ಟೈಮ್ ಊಟ ಆಗಿರ್ಬೋದು, ಹಾಗೆ ಕಾಫಿ ಟೀ ಕೊಡ್ತಾಯಿದ್ರು. ಅದಾದಮೇಲೆ ನಾವು ಎಲ್ಲೇ ಹೋಗಿದ್ದೀವಿ, ಎಲ್ಲೆಲ್ಲಿ ಸ್ಟೇ ಆಗಿದ್ದೀವಿ, ರೂಮ್ ಫೆಸಿಲಿಟಿ ಎಲ್ಲದೂ ಕೂಡ ಅವ್ರದ್ದೇನೆ ಆಗಿತ್ತು. ನಮಗೆ ಎಕ್ಸ್ಟ್ರಾ ಖರ್ಚು ನಾವೇನಾದರೂ ಮಾಡ್ಕೊತೀವಿ, ಹೊರಗಡೆ ಏನಾದರೂ ಶಾಪಿಂಗ್ ಮಾಡ್ತೀವಿ, ಇಲ್ಲ ಬೇರೆ ಎಲ್ಲಾದರೂ ಸ್ಪೇಸ್ ಅವರು ಅದು ನಮ್ಮ ಪ್ಯಾಕೇಜಲ್ಲಿ ಇಲ್ಲದೇ ಇರೋಂಥ ಪ್ಲೇಸಿಗೆ ನಾವೇನಾದರೂ ಹೋಗಬೇಕು ಅಂದರೆ ಅದರ ಒಂದು ಚಾರ್ಜು ನಾವೇ ಪೇ ಮಾಡಬೇಕಾಗಿತ್ತು. ಬಟ್ ಆ ಥರ ಎಲ್ಲೂ ಹೋಗೋಕೆ ನಮ್ಗಲ್ಲಿ ಟೈಮ್ ಸಿಗಲಿಲ್ಲ. ಅವ್ರು ಓಡಾಡಿಸಿದ್ದೇನೆ ಸಿಕ್ಕಾಪಟ್ಟೆ ಅಲ್ಲಿ ಕವರ್ ಮಾಡಿದ್ರು ಪ್ಲೇಸಸ್ ಎಲ್ಲ. ಹಂಗಾಗಿ ಅಲ್ಲಿ ಲೋಕಲಲ್ಲಿ ಆಟೋದಲ್ಲೆಲ್ಲ ಏನು ಓಡಾಡ್ಸಿದ್ದಾರೆ ಮತ್ತು ಬೋಟಲ್ಲೆಲ್ಲ ಓಡಾಡ್ಸಿದಾರಲ್ಲ, ಎಲ್ಲದೂ ಕೂಡ ಅವರ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿತ್ತು. ನೀವು ಕೇಳೋದಾದರೆ 21,000 ಜಾಸ್ತಿ ಆಯಿತಾ ಅಂತ ಅನ್ನಿಸ್ಬೋದು. ತುಂಬಾ ಕಡಿಮೆ ಆಯಿತು ಅಂತಲೇ ಹೇಳ್ತೀನಿ. ನಾವು ಅಷ್ಟು ದಿನ ಅಲ್ಲಿ ಸ್ಪೆಂಡ್ ಮಾಡಿದ್ದಕ್ಕೆ ಅಲ್ಲಿ ಆ ಹೋಟೆಲ್ ಆಗಿರ್ಬೋದು, ಮತ್ತು ಅಲ್ಲಿ ನಮಗೆ ಪ್ರತಿಯೊಂದು ಟೈಮಲ್ಲಿ ನಾವು ತಿಂದಂಥ ಊಟ ತಿಂಡಿ ಖರ್ಚನ್ನು ಎಲ್ಲ ನೋಡಿದ್ರೆ ನಾವು ಸಪ್ರೇಟಾಗಿ ಹೊರಗಡೆ ಹೋಗಿ ತಿಂತೀವಿ ಅಂದರೆ ಸಿಕ್ಕಾಪಟ್ಟೆ ಪ್ರೈಸ್ ಆಗುತ್ತೆ. ಬಟ್ ಹೊಟ್ಟೆನೂ ತುಂಬಲ್ಲ, ಅಷ್ಟು ಕ್ಲೀನಾಗೂ ಕೂಡ ಇರಲ್ಲ. ಅಂಥದ್ರಲ್ಲಿ ಮನೆಯಲ್ಲಿ ಮಾಡ್ದಂಗೆ ಅಡುಗೆ ಮಾಡಿ ಬಡಿಸ್ತಿದ್ರು. ಅದಲ್ದಲೆ ನಾವು ಎಷ್ಟು ಕೇಳ್ತೀವೋ ಅಷ್ಟು ಕೈ ತುಂಬ ಬಡಿಸ್ತಿದ್ರು. ಅದಂತೂ ನಿಜ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಅಲ್ಲಿ ಬಂದಾಗ ಸುಸ್ತಾಗಿರುತ್ತೆ, ಏನಾದರೂ ಕೊಟ್ಟರೆ ಸಾಕಪ್ಪ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಅಂಥ ಟೈಮಲ್ಲಿ ನಾವು ಬರೋ ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ ಅಡುಗೆನ ಮಾಡಿ, ಬಿಸಿ ನೀರು ಕುಡಿಯೋಕ್ಕೆ ಚಳಿ ಅಂದ್ಬಿಟ್ಟು ಬಿಸಿ ನೀರು ಕೂಡ ಕೊಡ್ತಾಯಿದ್ರು. ಸುಳ್ಳು ಹೇಳ್ಬಾರ್ದು, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಲ್ಲರೂ ಸಂತೃಪ್ತಿಯಾಗಿ ಊಟ ಮಾಡಿದ್ದಾರೆ ನಿಮ್ಮ ಪ್ಯಾಕೇಜಲ್ಲಿ ಅಂತಲೇ ಹೇಳ್ಬೋದು. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ವಿಡಿಯೋ ಅಲ್ಲ. ಅವರನ್ನ ಯಾಕೆ ಇಷ್ಟೊಂದು ಹೊಗಳ್ತಾ ಇದ್ದೀನಿ ಅಂದರೆ ನಮಗೆ ಅಷ್ಟು ಖುಷಿಯಾಗಿದೆ ಟ್ರಿಪ್ ಹೋಗಿ ಬಂದು ಅಂತ ಅಷ್ಟೇ. ಯಾರಿಗೂ ಒಬ್ರಿಗೂ ಕೂಡ ಆರೋಗ್ಯ ಕೆಡೋದಾಗಿರ್ಬೋದು, ಲೂಸ್ ಮೋಷನು, ವಾಮಿಟ್ಟು, ಊಟ ತಿಂಡಿ ಹೆಚ್ಚು ಕಡಿಮೆ ಆಗಿ ತಲೆನೋವು, ಹೊಟ್ಟೆ ನೋವು ಆ ಥರದ್ದು ಯಾರಿಗೂ ಆಗಿಲ್ಲ. ಸುಮಾರು ಏಜ್ ಆಗಿದ್ದವ್ರು ಜಾಸ್ತಿ ಇದ್ರು ಅಲ್ಲಿ. ಯಾರಿಗೂ ಕೂಡ ಏನೂ ಪ್ರಾಬ್ಲಮ್ ಆಗಿಲ್ಲ. ಎಲ್ಲರೂ ಯಾವ ರೀತಿ ಹೋಗಿದ್ವೋ ಅದೇ ರೀತಿ ಸೇಫಾಗಿ ವಾಪಸ್ ಬಂದಿದ್ದೀವಿ. ಮೇಯ್ನು ನಾವು ಹೊರಗಡೆ ಹೋದಾಗ ವೆದರ್ ನಮಗೆ ಸಪೋರ್ಟ್ ಮಾಡಬೇಕು, ಹಾಗೆ ಅದ್ರ ಜೊತೆ ಊಟ ತಿಂಡಿ ಚೆನ್ನಾಗಿ ಸಿಕ್ಕಿದ್ರೆ ಟ್ರಿಪ್ಪು ಚೆನ್ನಾಗಿರುತ್ತೆ. ಊಟ ಸರಿ ಹೋಗ್ದಲೆ ಹೊಟ್ಟೆ ಎಲ್ಲ ಹಾಳು ಮಾಡಿಕೊಂಡು ನಾವು ಕೈಗೆ ಸಿಕ್ಕಿದ್ದೆಲ್ಲ ರೋಡಲ್ಲಿ ಅದು ಇದು ಎಲ್ಲ ತಿನ್ಕೊಂಡು ಓಡಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹೆಲ್ತ್ ಕೆಟ್ಟರೆ ನಾವು ಹೋಗಿರೋಂಥ ಟ್ರಿಪ್ಪೇ ವೇಸ್ಟ್ ಆಗಿಬಿಡುತ್ತೆ. ಬಟ್ ನಮಗೆ ಅಲ್ಲೂ ಕೂಡ ಆ ಥರ ಆಗಲಿಲ್ಲ. ಅದಕ್ಕಂತೂ ನಾವು ನಿಜವಾಗ್ಲೂ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಗೆ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡ್ತೀನಿ ಅನ್ನೋದೇ ಗೊತ್ತಿಲ್ಲ. ಅಂಥದ್ರಲ್ಲಿ ಈ ಒಂದು ವಿಡಿಯೋ ಅವ್ರಿಗೆ ರೀಚ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಎಲ್ಪ್ ಆಗ್ಬೋದಲ್ವ. ನನಗೆ ಆದಷ್ಟು ಜನಗಳಿಗೆ ಒಳ್ಳೇದನ್ನು ತೋರಿಸ್ಬೇಕು ಅಂತಲೇ ಇಷ್ಟ. ಹಂಗಾಗಿ ನಮಗೆ ಇಷ್ಟ ಆಗಿದ್ರಿಂದ ನಾನು ಅವ್ರನ್ನ ಈ ಥರ ಎನ್ಕರೇಜ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಇಷ್ಟ ಇದ್ದರೆ ಆರಾಮಾಗಿ ಹೋಗಿ ಬನ್ನಿ. ಎಲ್ಲ ಥರ ಪ್ಯಾಕೇಜು ಸಿಗುತ್ತೆ. Train package, bus package, flight package ಎಲ್ಲದೂ ಕೂಡ ಸಿಗುತ್ತೆ. ಯಾವ ಪ್ಲೇಸಿಗೆ ನೀವು ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಅವರನ್ನೇ ನೀವು ಡೈರೆಕ್ಟಾಗಿ ವಿಚಾರಿಸಿದ್ರೆ ನಿಮ್ಗೆ ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ನ ಅವರು ಕೊಡ್ತಾರೆ. ಯಾವತ್ತು ಎಲ್ಲಿಗೆ ಹೋಗ್ತೀವಿ, ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಎಲ್ಲಿ ಸ್ಟೇ ಆಗ್ತೀವಿ, ಅದೆಲ್ಲದೂ ಕೂಡ ಅವರು ಡೀಟೇಲ್ಸ್ನ ವಾಟ್ಸಪ್ಪಲ್ಲಿ ನಿಮಗೆ ಕಳಿಸ್ಕೊಡ್ತಾರೆ.
ನಿಮಗೆ ಅದ್ರ ಬಗ್ಗೆ ಅದೇ ಡೀಟೇಲ್ಸ್, ಯಾವ ಟ್ರಿಪ್ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕು ಅಂತ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಎಲ್ಲ ಡೀಟೇಲ್ಸು ಅಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ನಾನು ನೋಟ್ ಮಾಡ್ಕೊಂಡಿದ್ದೆ ಏನೆಲ್ಲೆಲ್ಲ ಕ್ವಶನ್ಸು ಬಂದಿತ್ತು ಅಂತ. ಮರ್ತೋಗ್ಬಾರ್ದು ವಿಡಿಯೋ ಮಾಡಬೇಕಾದ್ರೆ, ಎಲ್ಲದೂ ಕೂಡ ನೆನಪಲ್ಲಿ ಇಟ್ಕೊಳ್ಳೋಕೆ ಆಗಲ್ಲ, ಹಂಗಾಗಿ ಮಾಡ್ಕೊಂಡಿದ್ದೆ. ನೋಡ್ತೀನಿ ಒಂದ್ಸಲ ಎಲ್ಲದೂ ನಾನು ಹೇಳಿದ್ದೀನ ಅಂತ. ಪ್ಯಾಕೇಜಲ್ಲಿ ಏನೇನು ಇನ್ಕ್ಲೂಡ್ ಆಗಿದೆ ಅಂತ ಆಲ್ಮೋಸ್ಟ್ ಈಗ ಹೇಳಿದ್ದೀನಿ. ಫುಲ್ಲು ಟ್ರಾನ್ಸ್ಪೋರ್ಟೇಷನ್ನು ಎಲ್ಲ ಅವ್ರದ್ದೇ ಆಗಿರುತ್ತೆ, ಮತ್ತು ಊಟ ತಿಂಡಿನೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಅಲ್ಲಿ ಲೋಕಲಲ್ಲಿ ಅವರು ನಮ್ಮನ್ನು ಏನೇನೆಲ್ಲ ಓಡಾಡಿಸ್ತಾರೆ ಅದೆಲ್ಲದೂ ಕೂಡ ಅವ್ರದ್ದೇ ಆಗಿರುತ್ತೆ. ಅದಾದಮೇಲೆ ಸ್ಟೇ ಆಗೋಕ್ಕೆ ರೂಮ್ ಕೂಡ ಅವ್ರದ್ದೇ ಆಗಿರುತ್ತೆ. ರೂಮು ಕೂಡ ಅಷ್ಟೇ, ನಾನು ಅಲ್ಲಿ ಆ ಊರಿನ ಪರಿಸ್ಥಿತಿ ನೋಡಿದಾಗ ನಮಗೆ ಯಾವ ಥರ ರೂಮ್ ಕೊಡ್ತಾರಪ್ಪ ಇವರು, ಹೆಂಗಿರುತ್ತೋ ಇಲ್ಲಿ. ಆಮೇಲೆ ಸಿಕ್ಕಾಪಟ್ಟೆ ಚಳಿ ಬೇರೆ ಇತ್ತು ಅಲ್ಲಿ. ಅದಕ್ಕೆಲ್ಲ ಸ್ವಲ್ಪ ಒಂದು ಒಳ್ಳೆ ರೂಮು, ಒಂದು ಒಳ್ಳೆ ಬೆಡ್ಡು, ಒಂದು ಒಳ್ಳೆ ಬ್ಲ್ಯಾಂಕೆಟ್ ಇದ್ದರೆ ಒಂದು ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆನಾದರೂ ಮಾಡ್ಬೋದು. ಟ್ರಿಪ್ಗೆಲ್ಲ ಹೋದಾಗ ಕಣ್ತುಂಬ ನಿದ್ದೆ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಡೇ ನಮಗೆ ಓಡಾಡೋಕ್ಕೆ ಮೂಡಿರಲ್ಲ, ಆ ಥರ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅಂಥದ್ದು ಆ ಥರ ಟೆನ್ಷನ್ ಇತ್ತು, ಹೆಂಗಿರುತ್ತಪ್ಪ ರೂಮು, ಮತ್ತು ಎಷ್ಟು ಜನಕ್ಕೆ ಯಾವ ಥರ ರೂಮ್ಗಳನ್ನ ಕೊಡ್ತಾರೋ ಅಂತ ಅದು ಕೂಡ ಒಂದು ಟೆನ್ಷನ್ ಇತ್ತು. ಬಟ್ ಅವ್ರು ಹೇಳಿದ್ರು, ಫಸ್ಟೇ ಇನ್ಫಾರ್ಮ್ ಮಾಡಿದ್ರು, ಈ ಥರ ಒಂದೊಂದು ಕಪಲ್ಗೆ ಒಂದೊಂದು ರೂಮ್ನ ಕೊಡ್ತೀವಿ, ಎಕ್ಸ್ಟ್ರಾ ಇರೋರಿಗೆ ಎಕ್ಸ್ಟ್ರಾ ಬೆಡ್ಗಳನ್ನ ಹಾಕಿ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿದ ಥರನೇ ಅದೇ ಥರ ನಮಗೆ ರೂಮ್ಗಳನ್ನ ಕೂಡ ಕೊಟ್ಟಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ವಾಶ್ರೂಮು ಅಷ್ಟೇ ಅಷ್ಟೇ ಕ್ಲೀನಾಗಿತ್ತು, ಎಲ್ಲ ಕಡೆನೂ ಬಿಸಿನೀರಿತ್ತು. ಅಂದರೆ ಸ್ವಲ್ಪ ಒಂದು ದಿನ ನಮಗೆ ಬಿಸಿನೀರು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಂದರೆ ಅದು ಅವ್ರ ತಪ್ಪೇನಲ್ಲ, ಅಲ್ಲಿಯ ವೆದರ್ ಹಂಗಿತ್ತು, ಅದಕ್ಕೆ ಅವರೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಬೆಚ್ಚಗೆ ನೀರು ಬಂತಷ್ಟೇ, ತುಂಬ ಬಿಸಿ ಬರಲಿಲ್ಲ. ಅದೊಂದು ಬಿಟ್ಟರೆ ಇನ್ಯಾವುದು ನೆಗೆಟಿವ್ ಅಂತ ಹೇಳೋಕ್ಕೆ ಆಗಲ್ಲ, ನಾವು ಹುಡ್ಕಕ್ಕೂ ಕೂಡ ಸಿಗಲ್ಲ, ಆ ಥರ ಫೆಸಿಲಿಟಿನ ಮಾಡಿಕೊಟ್ಟಿದ್ರು. ನಿಜ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು ಆ ರೂಮಲ್ಲಿ ಸ್ಟೇ ಆಗಿದ್ದು. ನಿಜ ಕೆಲವೊಬ್ರಿಗೆ ಹೊಸ ಜಾಗಕ್ಕೆ ಹೋದಾಗ ನಿದ್ದೆ ಬರಲ್ಲ, ಹೆಂಗೋ ಏನೋ ಅನ್ಸುತ್ತೆ. ನಾವಂತೂ ಎಲ್ಲರೂ ಕಣ್ತುಂಬ ನಿದ್ದೆ ಮಾಡಿದೀವಿ ಆರಾಮಾಗಿ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನೆಕ್ಸ್ಟು ಗೈಡ್ ನಂಬರ್ನ ಕೇಳಿದ್ರಿ. ನಮ್ಮ ಜೊತೆ ಒಬ್ರು ಆ ಟ್ರಾವೆಲ್ ಏಜೆನ್ಸಿ ಕಡೆಯಿಂದ ಒಬ್ರು ಮೋಹನ್ ಅಂತ ಗೈಡ್ ಬಂದಿದ್ರು. ನಮ್ಮ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಅವರು ಬಂದು ನಮ್ಮ ಇಲ್ಲೇ ಲೋಕಲ್ ಚನ್ನಪಟ್ಟಣದವರು, ಬಟ್ ಈ ಟ್ರಾವೆಲಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಓಡಾಡ್ತಿರ್ತಾರೆ. ಎಲ್ಲಿ ಟೂರಿಸ್ಟ್ ಬರ್ತಾರೋ ಅಲ್ಲೆಲ್ಲ ಅವರು ಓಡಾಡ್ತಿರ್ತಾರೆ ಅಂತೆ. ನ್ಯಾಷನಲ್ ಟ್ರಿಪ್ಪು ಮತ್ತು ಇಂಟರ್ನ್ಯಾಷನಲ್ ಟ್ರಿಪ್ಗಳನ್ನು ಕೂಡ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರು ನಮಗೆ. ಅವ್ರದ್ದು ನಂಬರು ಬೇಕಂದರೆ ಅವ್ರದ್ದು ಕೂಡ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಆಮೇಲೆ ಲೋಕಲ್ ಗೈಡ್ನ ನಂಬರ್ನ ಕೊಡಿ ಅಂತ ಕೇಳಿದರು. ಅದನ್ನು ನಾನು ಒಂದ್ಸಲ ಆ ಟ್ರಾವೆಲ್ ಏಜೆನ್ಸಿ ಅವ್ರ ಹತ್ರ ಮಾತಾಡಿ ಅವ್ರು ಓಕೆ ಅಂತ ಅಂದರೆ ನಾನು ಕೆಳಗಡೆ ಆ್ಯಡ್ ಮಾಡಿರ್ತೀನಿ, ಓಕೆನಾ. ಅಲ್ಲಿ ಲೋಕಲ್ ಗೈಡ್ಸ್ ಅಂದರೆ ಆ ಊರಿಗೆ ಸಂಬಂಧಪಟ್ಟವರು, ಅಲ್ಲಿಯ ದೇವಸ್ಥಾನಗಳ ಬಗ್ಗೆ ತಿಳ್ಕೊಂಡಿರೋರು, ಮತ್ತು ಎಲ್ಲೋಗಿ ಎಲ್ಲಿ ಬರಬೇಕು ಅಂತ ಅಲ್ಲಿ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನಮಗೆ ಅಯೋಧ್ಯೆನಲ್ಲಿ ಒಬ್ರು ಅಮನ್ ಅಂತ ಗೈಡು ಸಿಕ್ಕಿದ್ರು. ಅವರು ಅಷ್ಟೇ ತುಂಬಾನೇ ಚೆನ್ನಾಗಿ ಒಂದು ಬಾಟಲ್ನ ಗುರ್ತಾಗಿ ಇಟ್ಕೊಂಡು ಎಲ್ಲರನ್ನೂ ಕರ್ಕೊಂಡೋಗಿ ದರ್ಶನ ಮಾಡಿಸ್ಕೊಂಡು ಆರಾಮಾಗಿ ಕರ್ಕೊಂಬಂದ್ರು. ನಾವಾಗ ನಾವೇ ಹೋಗ್ತೀವಿ ಈ ಥರ ಪ್ಲೇಸ್ಗಳಿಗೆ ಅಂದರೆ ನಿಜ ತುಂಬಾನೇ ಕಷ್ಟ ಆಗುತ್ತೆ. ಎಂಥ ರೋಡ್ಗಳು ಅಂದರೆ ನಾವು ಎಲ್ಲೋಗಿ ಎಲ್ಲಿ ಬರ್ತೀವಿ ಅಂತಲೂ ಗೊತ್ತಾಗಲ್ಲ, ಲೊಕೇಶನ್ ಕೂಡ ವರ್ಕ್ ಆಗಲ್ಲ ಅನ್ಕೊಂತೀನಿ, ಆ ಥರ ರೋಡ್ಗಳದು. ಹಾಗೆ ಇಲ್ಲಿ ಬಂದು ಕಾಶಿಯಲ್ಲಿ ಒಬ್ರು ಮುನ್ನಾ ಅಂದ್ಬಿಟ್ಟು ಒಬ್ರು ಲೋಕಲ್ ಗೈಡ್ ಇದ್ರು. ಅವರು ಅಷ್ಟು ಜಾಸ್ತಿ ಮಾತಾಡಲ್ಲ, ಬಟ್ ಅಲ್ಲಿ ಅವ್ರು ಏನು ಕೆಲಸ ಇತ್ತೋ ಅವ್ರ ಹತ್ರ ಅದು ಚೆನ್ನಾಗಿ ನಮಗೆ ಮಾಡಿಕೊಟ್ರು. ಟೆಂಪಲ್ಗೆಲ್ಲ ಕರ್ಕೊಂಡೋಗಿ ಸೇಫಾಗಿ ನಮ್ಮನ್ನ ಕರ್ಕೊಂಡು ಬಂದರು. ಹಾಗೆ ಮೇನ್ ನಾವು thanks ಹೇಳ್ಬೇಕಾಗಿರೋದು ನಮ್ಮ ಗೈಡ್, ನಮ್ಮ ಟ್ರಾವೆಲ್ಸ್ ಕಡೆಯಿಂದ ಗೈಡ್ ಏನು ಬಂದಿದ್ರು ಮೋಹನ್ ಅಂತ, ಅವರಿಗೆ. ಇಷ್ಟು ಜನನ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ರು ಅಂದರೆ ನಮಗೆ ಅನ್ಕೊಂತಿದ್ವಿ ಯಾರಾದರೂ ಒಬ್ರು ಮಿಸ್ ಆದರೆ ಹೆಂಗಪ್ಪ, ಎಲ್ಲಿ ಹುಡ್ಕೋದು, ಮೊಬೈಲ್ಗಳು ಬೇರೆ ಇರಲ್ಲ, ಗೊತ್ತಿಲ್ಲದೆ ಇರೋ ಊರು. ಆಮೇಲೆ ನೈಟ್ ಟೈಮೇ ನಾವು ದರ್ಶನಕ್ಕೆ ಹೋಗಿದ್ದು ಎರಡು ಕಡೆ, ಹೆಂಗಪ್ಪ ಇಲ್ಲಿ ಅಂತ ಭಯ ಆಗ್ತಿತ್ತು. ಅಂಥದ್ರಲ್ಲಿ ಅವರು ನಾವು ಒಳಗಡೆ ದರ್ಶನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಹೊರಗಡೆ ನಿಂತ್ಕೊಂಡೇನೆ ಎಷ್ಟು ಜನ ಇದೀವಿ ಅನ್ನೋದನ್ನೆಲ್ಲ ಕ್ಲೀನಾಗಿ ಕೌಂಟ್ ಮಾಡಿಕೊಂಡು ಎಲ್ಲರ ಮುಖಗಳನ್ನೂ ನೆನ್ಪಿಟ್ಕೊಂಡು, ನಿಮ್ಮ ಫ್ಯಾಮಿಲಿಯವ್ರು ಬಂದ್ರಾ, ನಿಮ್ಮವ್ರು ಬಂದ್ರಾ, ಯಾರು ಬಂದಿಲ್ಲ ಅಂತ ಮಿಸ್ ಆಗಿದಾರ ನೋಡಿಕೊಂಡು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಹುಡ್ಕಾಡ್ಕೊಂಡು ಎಲ್ಲರನ್ನೂ ಒಂದು ಕಡೆ ಕೂತಿರಿ ಅಂತ ಕೂರಿಸಿ ಅವರು ಕರ್ಕೊಂಡು ಬರ್ತಿದ್ರು. ನಿಜ ಅವ್ರಿಗೆ ಅವರ ಪೇಷನ್ಸಿಗೆ ನಾವು ಹ್ಯಾಂಡ್ಸ್ ಆಫ್ ಹೇಳಬೇಕು. ಈ ಒಂದು ಕೆಲಸ ಮಾಡೋಕ್ಕೆ ನಿಜ ತುಂಬಾನೇ ಪೇಷನ್ಸ್ ಬೇಕು. ಅದು ಅವ್ರಿಗೆ ಸಿಕ್ಕಾಪಟ್ಟೆ ದೇವ್ರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಲ್ಲರನ್ನೂ ಕೂಡ ಫ್ಯಾಮಿಲಿ ಥರನೇ ನೋಡಿಕೊಂಡ್ರು. ಹಾಗೆ ಊಟ ತಿಂಡಿ ಮಾಡೋವಾಗಲೂ ಅಷ್ಟೇ, ನಾವೇನಾದರೂ ಸ್ವಲ್ಪ ಲೇಟ್ ಆಯ್ತು ಅಂದರೆ ಬನ್ನಿ ಎಲ್ಲ ಊಟ ರೆಡಿ ಇದೆ, ಟಿಫನ್ ರೆಡಿ ಇದೆ ಅಂತ ಗ್ರೂಪಲ್ಲೆಲ್ಲ ಮೆಸೇಜ್ನ ಮಾಡ್ತಾಯಿದ್ರು. ಹೋದ ತಕ್ಷಣನೂ ಅಷ್ಟೇ, ನಾವು ಊಟ ಎಲ್ಲ ಮಾಡಬೇಕಾದ್ರೆ ಬಂದು ಈಗ ನಾವು ಫಂಕ್ಷನ್ಗಳಿಗೆ, ಫ್ಯಾಮಿಲಿ ಫಂಕ್ಷನ್ಗೆ ಹೋದಾಗ ಬಂದು ವಿಚಾರಿಸ್ತಾರಲ್ಲ, ಊಟ ಚೆನ್ನಾಗಿದೆಯಾ, ಯಾವಾಗ ಬಂದ್ರಿ ಅನ್ನೋದು ವಿಚಾರಿಸ್ತಾರಲ್ಲ, ಆ ಥರ ಇವ್ರು ಬಂದು ಊಟ ಚೆನ್ನಾಗಿದೆಯಾ, ಇಷ್ಟ ಆಯ್ತಾ ನಿಮಗೆ, ಏನಾದರೂ ಚೇಂಜಸ್ ಮಾಡಬೇಕಾ ಅಂತೆಲ್ಲ ಅಷ್ಟು ಚೆನ್ನಾಗಿ ವಿಚಾರಿಸ್ಕೊತಿದ್ರು. ಬಟ್ ನಮ್ಮೆಲ್ಲರದು ಊಟ ಆದಮೇಲೆ ಅವ್ರು ಊಟ ಮಾಡ್ತಾಯಿದ್ರು. ಅವರಾಗಿರ್ಬೋದು, ಅಲ್ಲಿ ಅಡುಗೆ ಮಾಡಿದಂಥವ್ರಿಗೂ ಕೂಡ thanks ಹೇಳಬೇಕು. ಚಿಕ್ಕಮಂಗ್ಳೂರು ಕಡೆಯವರಂತೆ ಭಟ್ರು, ನಮ್ಮವರೇನೆ. ಅವರು ಅಷ್ಟೇ ಎಷ್ಟು ಕ್ಲೀನಾಗಿ, ಎಷ್ಟು ಟೈಮಿಗೆ ಸರಿಯಾಗಿ, ಅಷ್ಟು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಮಾಡಿ ಊಟನ ಬಡಿಸ್ತಾ ಇದ್ರು. ಕೈ ತುಂಬ ಊಟ ಬಡಿಸ್ತಿದ್ರಪ್ಪ, ಅದಂತೂ ನಿಜ ಹೇಳಕ್ ಖುಷಿ ಆಗುತ್ತೆ. ನಮಿಗೂ ಅಷ್ಟೇ, ಯಾರಾದರೂ ಒಬ್ರಿಗೆ ಊಟ ಕೊಡ್ತೀವಿ ಅಂತ ಅಂದರೆ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಆಗೋಷ್ಟು ಊಟನ ಹೊಟ್ಟೆ ತುಂಬ ಬಡಿಸ್ಬೇಕು, ಅರ್ಧಂಬರ್ಧ ಯಾರಿಗೂ ಇಡಕ್ಕೆ ಹೋಗ್ಬಾರ್ದು. ಆ ಥರ ನೋಡಿದ್ರೆ ಇಲ್ಲಿ ಪ್ಯಾಕೇಜಲ್ಲಿ ಹೋದಾಗ ಕೆಲವೊಂದು ಕಡೆ ಈ ಕ್ಯಾಟ್ರಿಂಗಲ್ಲಿ ಅಡುಗೆ ಮಾಡಿಸ್ತೀವಿ ಗೊತ್ತಾ, ಆವಾಗ ಶಾರ್ಟೇಜ್ ಆಗೋ ಚಾನ್ಸಸ್ ಇರುತ್ತೆ. ಇಷ್ಟು ಜನಕ್ಕೆ ಇಷ್ಟೇ ಅಂತ ಕರೆಕ್ಟಾಗಿ ಮಾಡಿರ್ತಾರೆ. ಜಾಸ್ತಿ ಜನ ಏನಾದ್ರು ಆದರು ಅಂದರೆ ಸ್ವಲ್ಪ ಇಷ್ಟಪ್ಪ ಇರೋ ಅಂಥ ಸೌಟು ಚಿಕ್ಕ ಸೈಜ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ನಾವು ಅಷ್ಟು ಜನ ಇದ್ದರು ಯಾರ್ಯಾರು ಎಷ್ಟೆಷ್ಟು ಎಕ್ಸ್ಟ್ರಾ ತಿಂತೀವಿ ಅಂದರೂ ಕೂಡ ಅಷ್ಟಕ್ಕಾಗೋ ಅಷ್ಟು ಅವರು ಕರೆಕ್ಟಾಗಿ ಮಾಡಿದರು. ಯಾರಿಗೂ ಕೂಡ ಇದು ಖಾಲಿ ಆಯಿತು, ಅದು ಖಾಲಿ ಆಯಿತು, ಇದಿಲ್ಲ ಅದಿಲ್ಲ ಅಂತ ಏನನ್ನೂ ಹೇಳಿಲ್ಲ. ನಾವು ತಿನ್ನೋ ಅಷ್ಟು ಸ್ವೀಟ್ ಆಗಿರ್ಬೋದು. ಮೊದಲನೇ ದಿನ ನಾವು ಹೋದಾಗ ಸ್ವೀಟೆಲ್ಲ ಕೊಟ್ಟಿದ್ರು, ಮೊದಲನೇ ಊಟಕ್ಕೆ ಸ್ವೀಟೆಲ್ಲ ಆ್ಯಡ್ ಮಾಡಿದರು. ಬಟ್ ವಾಪಸ್ ಬರಬೇಕಾದ್ರೂ ಕೂಡ 2 ಸ್ವೀಟ್ನ ಆ್ಯಡ್ ಮಾಡಿದರು.
ತುಂಬಾ ಚೆನ್ನಾಗಿತ್ತು. ಒಂದು ಅಡುಗೆನೂ ಕೂಡ ಏ ಚೆನ್ನಾಗಿಲ್ಲಪ್ಪ, ಇದೊಂದು ಟೈಮ್ ನಮ್ಗೆ ಊಟ ಸರಿ ಹೋಗ್ಲಿಲ್ಲ ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ. ಮೂರೊತ್ತು ಕೂಡ ಖುಷಿಯಾಗಿ ತೃಪ್ತಿಯಾಗಿ ಎಲ್ಲರೂ ಊಟ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಅದಾದಮೇಲೆ ರೂಮಿಂದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆಮೇಲೆ ಪ್ಲೇಸಸ್ ಅವ್ರು ಯಾವ್ಯಾವ ಪ್ಲೇಸಸ್ನೆಲ್ಲ ಕವರ್ ಮಾಡಿದ್ದಾರೆ ಅಂತ ನೀವು ನಮ್ಮ ವೀಡಿಯೋಸ್ನ ನೋಡಿದ್ರೆ ಆಲ್ಮೋಸ್ಟ್ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಎಲ್ಲ ನಾವಂತೂ ಎಲ್ಲೆಲ್ಲಿ ಹೋಗಿದ್ದೀವಿ ಯಾವುದನ್ನು ಕೂಡ ಮಿಸ್ ಮಾಡಿಲ್ಲ, ಎಲ್ಲದನ್ನು ಡೀಟೇಲ್ ಆಗಿ ನಾನು ಅಲ್ಲಿ ತೋರಿಸಿದ್ದೀನಿ. ಇನ್ನು 2 ವಿಡಿಯೋ ಪೆಂಡಿಂಗ್ ಇದೆ, ಅದನ್ನು ಕೂಡ ನೋಡಿದ್ರೆ ನಿಮಗೊಂದು ಐಡಿಯಾ ಬರುತ್ತೆ. ಎಲ್ಲೆಲ್ಲಿ ಹೋಗಿ ಕರ್ಕೊಂಡು ಹೋಗಿದ್ರು, ನಾವು ಎಲ್ಲೆಲ್ಲ ದರ್ಶನ ಮಾಡಿದ್ದೀವಿ ಅಂತ ನಿಮಗೊಂದು ಐಡಿಯಾ ಬರುತ್ತೆ. ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ಅದಾದಮೇಲೆ ಫ್ಲೈಟ್ ಬಗ್ಗೆ ಹೇಳೋದಾದರೆ ಫ್ಲೈಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ಫಸ್ಟ್ ಎಕ್ಸ್ಪೀರಿಯನ್ಸು. ಇಲ್ಲಿ ನಾವು ಕುಣಿಗಲ್ಲಿಂದ ಬೆಂಗಳೂರು ದೇವನಹಳ್ಳಿ ಏರ್ಪೋರ್ಟಿಗೆ ಹೋಗ್ಬೇಕಿತ್ತು. ಅದನ್ನು ನಾವು ಓನ್ ವೆಹಿಕಲಲ್ಲೇ ನಾವು ಮಾಡ್ಕೊಂಡು ಹೋಗಿದ್ದು. ಫ್ಲೈಟ್ ಹತ್ತಿದ ಮೇಲೆ ನಾವು ಮತ್ತೆ ಆ ಕಡೆಯಿಂದ ಫ್ಲೈಟ್ ಹತ್ತೋವರೆಗೂ ಎಲ್ಲ ಅವ್ರದ್ದೇ ಆಗಿತ್ತು. ನಾವು ಕುಣಿಗಲ್ಲಿಂದ ಇಷ್ಟು ಮೆಂಬರ್ಸ್ಗೆ ಆಗೋ ಥರ ಒಂದು ಮಿನಿ ಬಸ್ನ ಬುಕ್ ಮಾಡಿದ್ರು. ಅದಕ್ಕೆ ನಮಗೆ ಪರ್ ಹೆಡ್ಗೆ 600 ರುಪೀಸ್ ಚಾರ್ಜ್ ಎಕ್ಸ್ಟ್ರಾ ಬಿತ್ತು ಅಷ್ಟೇ. ಅಪ್ ಆ್ಯಂಡ್ ಡೌನ್ ಇಲ್ಲಿಂದ ಏರ್ಪೋರ್ಟಿಗೆ ಬಿಡೋದು, ಮತ್ತೆ ನಾವು ಆ ಕಡೆ ರಿಟರ್ನ್ ಬರಬೇಕಾದ್ರೆ ಅಲ್ಲಿಂದ ನಮ್ಮನ್ನು ವಾಪಸ್ ಕರ್ಕೊಂಬರೋಕ್ಕೆ ಕೂಡ ಅದೇ ಸೇಮ್ ಬಸ್ಸೇ ಬಂದಿತ್ತು. ಅದು ಎರಡಕ್ಕೆ ಎರಡು ಸೈಡು ಅವ್ರು ಬರೋದಕ್ಕೆ 600 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡಿದರು ಟ್ರಾವೆಲ್ಗೆ ಅಷ್ಟೇ. ಅದು ಬಿಟ್ಟರೆ ಫ್ಲೈಟ್ ಎಲ್ಲ ಅವ್ರದ್ದೇನೆ ಇತ್ತು. ಫ್ಲೈಟ್ ಒಳಗಡೆ ಊಟ ತಿಂಡಿ ಎಲ್ಲ ನಾವೇನಾದರೂ ತಿಂತೀವಿ ಅಂದರೆ ಅದು ಒಂದು ಎಕ್ಸ್ಟ್ರಾ ನಾವು ಪೇ ಮಾಡಬೇಕಿತ್ತು. ಬಟ್ ಇವರ ಒಂದು ಪ್ಯಾಕೇಜಲ್ಲಿ ಏನಂದರೆ ಹೋಗ್ಬೇಕಾದ್ರೆ ಒಂದಿಬ್ಬರು ಫ್ಯಾಮಿಲಿಗೆ ಫ್ರೀಯಾಗಿ ಸ್ನ್ಯಾಕ್ಸು ಮತ್ತು ಕಾಫಿ ಆ ಥರ ಏನಾದರೂ ತಗೋಬೋದಿತ್ತು ಅಂತ ಆಫರ್ ಇತ್ತಂತೆ. ಒಂದಿಬ್ಬರು ಕಪಲ್ಸ್ಗೆ ಆ ಥರ ಸಿಕ್ಕಿತ್ತು. ಬಟ್ ಆ ಕಡೆಯಿಂದ ರಿಟರ್ನ್ ಫ್ಲೈಟ್ ಬರಬೇಕಾದ್ರೆ ನಾವು ಎಲ್ಲರಿಗೂ ಕೂಡ, ನಾವು ಯಾರ್ಯಾರು ಟ್ರಾವೆಲ್ ಮಾಡ್ತಿದ್ವಿ ಎಲ್ಲರಿಗೂ ಕೂಡ ಸ್ನ್ಯಾಕ್ಸು ಮತ್ತು ಒಂದೊಂದು ಜ್ಯೂಸು ಅಥವಾ ಕಾಫಿ ಏನಾದರೂ ತಗೋಬೋದು, ಆ ಥರ ಒಂದು ಆಫರ್ನ ನಮ್ಮ ಟಿಕೆಟಲ್ಲಿ ಇನ್ಕ್ಲೂಡ್ ಆಗಿತ್ತು. ಅದು ನಿಜವಾಗ್ಲೂ ಎಲ್ಲರಿಗೂ ಎಷ್ಟು ಖುಷಿ ಆಯ್ತಂದರೆ, ನಾವಂತೂ ದುಡ್ಡು ಕೊಟ್ಟಂತೂ ತಿನ್ನೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಹೆವಿ ಕಾಸ್ಟ್ಲಿ ಫ್ಲೈಟ್ ಒಳಗಡೆ ಎಲ್ಲ. ಆಮೇಲೆ ನಾವು ಒಂದು ಟೇಸ್ಟ್ ಮಾಡಬೇಕಲ್ಲ ಅಂತ ಒಂದು ತಗೊಂಡಿದ್ವಿ, ಅದೇನು ಅಂತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಅಲ್ಲಿ ನಮಗೆ mixed dry fruits, roasted dry ಫ್ರೂಟ್ಸ್ನ ಒಂದು ಸ್ನ್ಯಾಕ್ಸ್ ಆಗಿ ಕೊಟ್ಟಿದ್ರು. ಮತ್ತು ಯಾರ್ಯಾರು ಟ್ರಾವೆಲ್ ಮಾಡಿ ಎಲ್ಲರಿಗೂ ಕೂಡ ಮಿಲ್ಕ್ ಶೇಕ್ ತಗೋಬೋದು, ಇಲ್ಲ ಫ್ರೂಟ್ ಜ್ಯೂಸ್ ಏನಾದರೂ ತಗೋಬೋದು, ಇಲ್ಲ ಕಾಫಿ ಟೀ ಏನಾದರೂ ತಗೋಬೋದು, ಆ ಥರ ಒಂದು ಆಪ್ಷನ್ ಇತ್ತು. ಆ ಥರ ಕೊಟ್ಟಿದ್ರು. ಯಾರ್ಯಾರಿಗೆ ಏನು ಬೇಕೋ ಎಲ್ಲದನ್ನು ತಗೊಂಡು ನಿಜ ಖುಷಿಯಾಗಿ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ವಾಪಸ್ ಬರಬೇಕಾದ್ರೆ ಅದೊಂದು ಖುಷಿ. ನಾವು ದುಡ್ಡು ಕೊಟ್ಟು ತಗೋತೀವಿ ಅಂದಿದ್ರೆ ಆಲ್ಮೋಸ್ಟ್ ಒಂದು 350-400 ರುಪೀಸ್ ಆಗ್ತಿತ್ತು ಅಷ್ಟು ಸ್ನ್ಯಾಕ್ಸಿಗೆ ಒಬ್ಬರಿಗೆ. ಅದನ್ನು ಫ್ರೀಯಾಗಿ ಅವ್ರು ಪ್ರೊವೈಡ್ ಮಾಡಿದರು, ಅದು ಏರ್ಲೈನ್ ಕಡೆಯಿಂದ. ಹೋಗ್ಬೇಕಾದ್ರೆ ನಾವು ಹೋಗಿದ್ದು ಇಂಡಿಗೋ ಫ್ಲೈಟು, ಆ ಕಡೆಯಿಂದ ಬರಬೇಕಾದ್ರೆ ಆಕಾಶ ಏರ್ ಅಂದ್ಬಿಟ್ಟು ಆ ಕಡೆಯಿಂದ ಫ್ಲೈಟು. ಆ ಫ್ಲೈಟು ಅಷ್ಟೇ ತುಂಬಾ ಕ್ಲೀನಾಗಿ, ತುಂಬಾ ಚೆನ್ನಾಗಿ, ತುಂಬಾ ಕಂಫರ್ಟಬಲ್ ಆಗಿತ್ತು. ನಮಗೆ ವಿಂಡೋ ಸೀಟ್ ಕೂಡ ಸಿಕ್ಕಿತ್ತು. ಹಂಗಾಗಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಟಿಕೆಟ್ಗಳು ಅಷ್ಟೇ, ಸೀಟ್ಗಳು ಅಷ್ಟೇ, ಎಲ್ಲರಿಗೂ ಪಕ್ಕ ಪಕ್ಕ ಪಕ್ಕನೇ ಸಿಕ್ಕಿತ್ತು. ಒಬ್ರೊಬ್ರು ಎಲ್ಲೋ ದೂರ ದೂರ ಆ ಥರ ಎಲ್ಲ ಏನಿರಲಿಲ್ಲ. ಯಾಕಂದರೆ ನಾವೆಲ್ಲರೂ ಒಂದೇ ಸಲ ಬುಕ್ ಮಾಡಿದ್ದಿದ್ರಿಂದ ಪಕ್ಕ ಪಕ್ಕನೇ ಸೀಟ್ ಕೂಡ ಸಿಕ್ಕಿತ್ತು. ಕಂಫರ್ಟಬಲ್ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಅಲ್ಲೂ ಅಷ್ಟೇ ಚೆಕ್ಕಿಂಗ್ ಎಲ್ಲ ಮಾಡಬೇಕಾದ್ರೆ ಎಲ್ಲ ಏನೂ ತೊಂದರೆ ಆಗಲಿಲ್ಲ. ಆರಾಮಾಗಿ ಎಲ್ಲದೂ ಕೂಡ ಚೆನ್ನಾಗೇನೆ ಆಯಿತು. ನಮಗೆ ಅಯ್ಯೋ ಹೋಗ್ಬಾರ್ದಿತ್ತಪ್ಪ ಇಲ್ಲಿ, ಆ ಥರ ಆಯಿತು ಈ ಥರ ಆಯಿತು ಪ್ರಾಬ್ಲಮ್ ಅಂತ ಯಾವುದು ಕೂಡ ಯಾರಿಗೂ ಆಗಿಲ್ಲ. ಅದೊಂದು ಖುಷಿ ವಿಷಯ. ಫಸ್ಟ್ ಟೈಮು ನಾವು ಟ್ರಿಪ್ಪನ್ನ ತುಂಬಾ ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ಆ ಅಡುಗೆ ಭಟ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ. ಅವರೇನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೂ thank you so much. ನಿಮಗೆ ದೇವರು ಕೈಯಲ್ಲಿ ಕೊಟ್ಟಿರೋವಂಥ ಕಲೆ, ನಿಮಗೆ ಅಷ್ಟು ಜನಕ್ಕೆ ಅಡುಗೆ ಮಾಡಿ ಕರೆಕ್ಟಾಗಿ ಬಡಿಸೋವಂಥ ಒಂದು ಶಕ್ತಿನ ನಿಮಗೆ ದೇವ್ರು ಕೊಟ್ಟಿದ್ದಾರೆ. ಅದು ನಿಮ್ಮ ಜೀವನದಲ್ಲಿ ನಿಮಗೆ ತುಂಬಾ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಹಾಗೆ ನಮ್ಮ ಗೈಡ್ಗೂ ಅಷ್ಟೇ, ಅವರು ಅಷ್ಟೇ, ನಿಮಗೆ ಯಾರೇ ಕಸ್ಟಮರ್ ಬಂದರೂ ಕೂಡ, ಎಂಥ ಟೂರಿಸ್ಟೇ ಬಂದರೂ ಕೂಡ ನೀವು ಮ್ಯಾನೇಜ್ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ನಮಗೂ ಕೂಡ ಇದೆ. ನಾವು ಏನಾದರೂ ನೆಕ್ಸ್ಟ್ ಏನಾದರೂ ಮತ್ತೆ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡ್ತೀವಿ ಅಂತಂದರೆ ನಾವು ಫಸ್ಟು ನಿಮ್ಮನ್ನೇ ಕಳಿಸ್ಕೊಡಿ ಗೈಡ್ನ ಅಂತ ನಾವು ಕೂಡ ಅವ್ರಿಗೆ ರೆಫರ್ ಮಾಡ್ತೀವಿ, ಓಕೆನಾ. ಹಾಗೆ ನಮಗೆ ಮೇಯ್ನು ಟ್ರಾವೆಲ್ಸ್ ಏಜೆನ್ಸಿಯವರಾದಂಥ ಮಂಜೇಶ್ ಸರ್ ಅಂತ ಅವರ ನೇಮು, ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಯಾಕೆ ಅಂದರೆ ಅವರು ಅಷ್ಟೇ, ನಾನು ತುಂಬ ಸಲ ಫೋನ್ ಮಾಡಿ ಎನ್ಕ್ವೈರಿ ಮಾಡ್ತಿದ್ದೆ. ಯಾಕಂದರೆ ನಮಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು ಈ ಥರ ಫ್ಲೈಟಲ್ಲಿ ಹೋಗ್ತಿರ್ಬೋದು, ಲಗೇಜ್ ಎಲ್ಲ ಹೇಗೆ ತೊಗೊಂಡೋಗೋದು, ಎಷ್ಟು ತೊಗೊಂಡೋಗ್ಬೇಕು, ಅಲ್ಲೆಲ್ಲ ಹೇಗೆ ಏನು ವೆದರೆಲ್ಲ ಹೆಂಗಿರುತ್ತೆ, ಅದ್ರ ಬಗ್ಗೆ ಎಲ್ಲ ಪದೇ ಪದೇ ಎಷ್ಟೊಂದು ಸಲ ಫೋನ್ ಮಾಡಿ ಅವ್ರಿಗೆ ನಾನು ವಿಚಾರಿಸಿದ್ದೀನಿ. ಯಾವತ್ತೂ ಕೂಡ ಯಾವುದಕ್ಕೂ ಬೇಜಾರು ಮಾಡ್ಕೊಳ್ದಲೆ ಅವರು ರೆಸ್ಪಾನ್ಸ್ ಮಾಡಿದ್ದಾರೆ. ಹಾಗೆ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ನಮ್ಮನ್ನು ಟ್ರಿಪ್ ಮಾಡಿಸ್ಕೊಂಡು ವಾಪಸ್ ಕರ್ಕೊಂಬಂದು ಬಿಟ್ಟಿದ್ದಾರೆ. ಹಂಗಾಗಿ ಅವ್ರಿಗೂ ಕೂಡ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ನೆಕ್ಸ್ಟು ಇನ್ನೇನು ಆಲ್ಮೋಸ್ಟು ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಾವು ಹೋಗಿದ್ದಂಥದ್ದು 2 days 2 nights 3 days, 2 ರಾತ್ರಿ 3 ಹಗಲು ಟ್ರಿಪ್ಪು ನಾವು ಹೋಗಿದ್ದಿದ್ದು. ಗುರುವಾರ ಜನವರಿ 2ನೇ ತಾರೀಕು ಗುರುವಾರ ಬೆಳಿಗ್ಗೆ 11:40ಕ್ಕೆ ಫ್ಲೈಟ್ ಹತ್ತಿದ್ದು ನಾವು. ಅಲ್ಲಿಗೆ ಅಯೋಧ್ಯೆಗೆ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 2:30 ಆಗಿತ್ತು. ಏರ್ಪೋರ್ಟಲ್ಲಿ ಇಳಿದಾಗ 2:30 ಆಗಿತ್ತು. ಅಲ್ಲಿಂದ ಒಂದು 40 ಮಿನಿಟ್ಸ್ ಜರ್ನಿ ಅನ್ಕೊತೀನಿ ಹೋಟೆಲ್ಗೆ ಹೋಗೋ ಅಷ್ಟರಲ್ಲಿ. ಅಲ್ಲಿ ಹೋಟೆಲ್ಗೆ ಹೋದ ತಕ್ಷಣ ಎಲ್ಲ ನಾವು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ಅಯೋಧ್ಯೆ ರಾಮನ ದರ್ಶನ ಮಾಡ್ಕೊಂಬಂದು ನೈಟ್ ಒಂದು 9, 9:30 ಅಷ್ಟರಲ್ಲಿ ಬಂದು ಹೋಟೆಲಲ್ಲಿ ಸ್ಟೇ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡು ನೆಕ್ಸ್ಟು ಬೆಳಿಗ್ಗೆ ಅಲ್ಲಿಂದ ನಾವು ಒಂದು 8 ಗಂಟೆ 8:30 ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಕಾಶಿಗೆ ಹೊರಟ್ವಿ. ಕಾಶಿಗೆ ಅಲ್ಲೇ ಲೋಕಲಲ್ಲಿ ಒಂದು ಬಸ್ನ ಕೂಡ ಅರೇಂಜ್ ಮಾಡಿದರು. ಅದ್ರ ಬಗ್ಗೆ ಕೂಡ ಹೇಳಬೇಕು. ಆ ಬಸ್ಸು ಅಷ್ಟೇ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜ ನಮಗೆ ಮಿಸ್ ಆಗೋಯ್ತಲ್ಲ, ಬೇಗ ಬಸ್ ಜರ್ನಿ ಮುಗ್ದೋಯ್ತಲ್ಲ ಅಂತ ಲಾಸ್ಟಲ್ಲಿ ಬೇಜಾರಾಯಿತು. ಬಟ್ ಓಕೆ, ಅಲ್ಲಿ ಏನು ಮಾಡೋಕ್ಕಾಗಲ್ಲ. ಕಾಶಿ ಸಿಟಿ ಒಳಗಡೆ ದೊಡ್ಡ ದೊಡ್ಡ ಬಸ್ಗಳು ಎಂಟ್ರಿ ಇಲ್ಲ ಅಂತ ರೂಲ್ಸ್ ಅಂತೆ. ಹಂಗಾಗಿ ಚಿಕ್ಕ ಮಿನಿ ಬಸ್ಗಳನ್ನ ಮಾಡಿ ನಮ್ಮನ್ನು ಒಳಗಡೆ ಕಳಿಸ್ಕೊಟ್ರು. ಅದು ನಿಜ ಬಸ್ಸು ಕೂಡ ತುಂಬಾ ಇಷ್ಟ ಆಯಿತು. ಅದ್ರೊಳಗಡೆ ಮೈಕೆಲ್ಲ ಇದ್ದಿದ್ದು ಇನ್ನೂ ಇಷ್ಟ ಆಯಿತು. ಅದನ್ನೆಲ್ಲ ನಿಜ ತುಂಬಾ ಯೂಸ್ ಮಾಡ್ಕೊಂಡಿದ್ದೀವಿ ಎಲ್ಲರೂ ಕೂಡ. ಎಲ್ಲರೂ ಒಂದು ಟ್ರಾವೆಲ್ ಎಲ್ಲೂ ಕೂಡ ಯಾರಿಗೂ ಬೋರ್ ಆಗಲಿಲ್ಲ. ಗೈಡು ಅಷ್ಟೇ, ಅವರು ಅವಾಗವಾಗ ಮಾತಾಡಿಸ್ತಾ ಇದ್ರು. ಹಂಗೆ ನಮ್ಮ ಟೀಮಲ್ಲಿ ಅಷ್ಟು ಜನ ಇದ್ದಿದ್ರಿಂದ ಎಲ್ಲರೂ ಕೂಡ ತುಂಬಾ ಎಂಟರ್ಟೈನ್ಮೆಂಟ್ ಮಾಡಿ ಖುಷಿ ಪಟ್ವಿ ಅಂತಲೇ ಹೇಳ್ಬೋದು. ಅದೆಲ್ಲದು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡಿ ನಮ್ಮ ಜರ್ನಿ ಎಷ್ಟು ಚೆನ್ನಾಗಿತ್ತು ಅಂತ ಆ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದೆ ಅಂದರೆ ನೀವು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಬೋದು. ಬಸ್ ಅಂತೂ ನಿಜವಾಗ್ಲೂ ತುಂಬಾ ಕಂಫರ್ಟಬಲ್ ಆಗಿ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಲೋಕಲಲ್ಲಿ ಮತ್ತೆ ಬಸ್ಸಿಂದ ನಾವು ಮಿನಿ ಬಸ್ಗೆ ಹೋಗಿ, ಮಿನಿ ಬಸ್ಸಲ್ಲಿ ನಮ್ಮ ಕಾಶಿಯಲ್ಲಿ ಹೋಟೆಲ್ಗೆ ರೀಚ್ ಆದಮೇಲೆ ಅಲ್ಲಿಂದ ನಾವು ಊಟ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಲೋಕಲಲ್ಲಿ ಆಟೋದಲ್ಲಿ ಓಡಾಡಿಸಿದ್ರು. ಅದು ದೇವಸ್ಥಾನಗಳಿಗೆಲ್ಲ ಲೋಕಲ್ ಆಟೋದಲ್ಲೇ ಓಡಾಡಿರೋದು. ಯಾಕೆಂದರೆ ತುಂಬ ತುಂಬ ಚಿಕ್ಕ ಚಿಕ್ಕ ರೋಡ್ಗಳಲ್ಲಿ ಅಲ್ಲಿ ಆಟೋದಲ್ಲೇ ಓಡಾಡಬೇಕು, ಹಂಗಾಗಿ ಆಟೋದಲ್ಲಿ ಓಡಾಡಿಸಿದ್ರು. ಅದು ಬಿಟ್ಟರೆ ನೆಕ್ಸ್ಟು ಮತ್ತೆ ನಾವು ರಿಟರ್ನ್ ಬರಬೇಕಾದ್ರೆ ಕಾಶಿಯಲ್ಲಿ ನಮ್ಮದು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಮತ್ತೆ ಮಿನಿ ಬಸ್ಗಳನ್ನ ಮಾಡಿದರು ಎರಡು. ಅದರಲ್ಲಿ ನಾವು ಏರ್ಪೋರ್ಟಿಗೆ ಬಂದು ಏರ್ಪೋರ್ಟಿಂದ ನಾವು ಫ್ಲೈಟ್ ಹತ್ಕೊಂಡು ಬೆಂಗಳೂರಿಗೆ ಬಂದ್ವಿ. ಅಲ್ಲಿಗೆ ಬರೋ ಅಷ್ಟರಲ್ಲಿ ನಮ್ಮದು ನಾವೇನು ಇಲ್ಲಿಂದ ಹೋಗಿದ್ವಲ್ಲ ಅದೇ ವೆಹಿಕಲ್ ಬಂದಿತ್ತು. ಅದರಲ್ಲಿ ನಾವು ವಾಪಸ್ ನಾವು ಕುಣಿಗಲ್ಗೆ ಬಂದ್ವಿ. ಇಷ್ಟು ನಮ್ಮ ಟ್ರಿಪ್ದು ಡೀಟೇಲ್ಸು. ಇನ್ನೊಂದು ಹೇಳ್ಬೇಕಂದ್ರೆ ಅದು ಪ್ಯಾಕೇಜ್ ಅವ್ರದ್ದು, ನಾವು ಅವರು ಫ್ಲೈಟ್ ನಮ್ಮನ್ನು ಬಿಟ್ಟು ಏರ್ಪೋರ್ಟಿಗೆ ಬಿಟ್ಟ ಮೇಲೆ ಅವ್ರದ್ದು ಮುಗೀತು, ಫ್ಲೈಟ್ ಹತ್ಬೇಕಷ್ಟೆ. ಬಟ್ ಅವರು ಅಲ್ಲೂ ಒಂದು ಹೆಲ್ಪ್ ಮಾಡಿದ್ರು. ಏನಂದರೆ ನೈಟ್ ನಮಗೆ ಅದು ಹೋಟೆಲ್ಲು ನಾವು ಖಾಲಿ ಮಾಡಬೇಕಾದ್ರೆ ನಮಗೆ ತುಂಬಾ ಖುಷಿಯಾಗಿದೆ. ಏನಂದರೆ ನೈಟ್ ಊಟ ಹೆಂಗಪ್ಪ, ನಾವು ಬೆಂಗಳೂರಲ್ಲಿ ಏರ್ಪೋರ್ಟ್ ಹತ್ರ ರೀಚ್ ಆಗೋ ಅಷ್ಟರಲ್ಲಿ 9:30 ಆಗಿರುತ್ತೆ. ಏರ್ಪೋರ್ಟಲ್ಲೆಲ್ಲ ಹೆವಿ ಕಾಸ್ಟ್ಲಿ, ಊಟ ಮಾಡೋಕೆ ಇಷ್ಟು ಜನ ಕಷ್ಟ ಆಗುತ್ತೆ. ಮತ್ತು ನಾವು ಅಲ್ಲಿಂದ ನಮ್ಮೂರಿಗೆ ಹೋಗ್ಬೇಕಂದ್ರೆ ಒಂದು 12 ಗಂಟೆ 1 ಗಂಟೆ ಆಗುತ್ತೆ. ಅಷ್ಟೊತ್ತಲ್ಲಿ ಹೆಂಗೆ ಊಟದ ಕತೆ ಅಂತ ಯೋಚನೆ ಮಾಡ್ತಿದ್ವಿ. ಅಷ್ಟು ಅವ್ರಿಗೆ ಅದು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ ಅವರು. ನಾವು ಕಾಶಿಯಿಂದ ಹೊರಡ್ಬೇಕಾದ್ರೆ ಮಿನಿ ಬಸ್ ಹತ್ತೋ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಬಾಕ್ಸ್ ಪುಳಿಯೋಗರೆನ ಮಾಡ್ಕೊಂಬಂದು ಕೊಟ್ಟರು. ಅದನ್ನ ಯಾರೂ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಇವರೊಂದು ಕೊಡ್ಬೋದು ಅಂತ. ನಿಜ ಅದಂತೂ ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಬಾಕ್ಸಲ್ಲಿ ಇಬ್ರಿಗಾಗೋಷ್ಟು ಅವರು ಊಟನ ಕೊಟ್ಟಿದ್ರು. ಅದು ಜಾಸ್ತಿನೇ ಆಯ್ತು ಅಂತಲೇ ಹೇಳ್ಬೋದು, ಎಷ್ಟೋ ವೇಸ್ಟ್ ಆಯಿತು. ಬಟ್ ಅವರು ಅವ್ರ ಕಡೆಯಿಂದ ಏನು ಕೊಡಬೇಕು ಅದನ್ನು ನಿಜವಾಗ್ಲೂ ಇನ್ನೂ ಜಾಸ್ತಿನೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೂ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ ಪ್ಯಾಕೇಜಲ್ಲಿ ಅದು ಇನ್ಕ್ಲೂಡ್ ಆಗಿದೆ ಅಂತಲೂ ನಮಗೆ ಅದು ಗೊತ್ತಿರಲಿಲ್ಲ. ಅದು ತುಂಬಾ ಖುಷಿ ಆಯಿತು. ಅಷ್ಟು ಜನ ಹೋಟೆಲ್ಗೆ ಹೋಗಿ ಊಟ ಮಾಡ್ತೀವಿ ಅಂದರೆ ಸಾವಿರಾರು ರೂಪಾಯಿ ಆಗ್ತಿತ್ತು, ಅದನ್ನು ಕೂಡ ಉಳಿಸಿದ್ದಾರೆ. ಖುಷಿ ಆಯಿತು ಪುಳಿಯೋಗರೆನ ಕೊಟ್ಟಿದ್ದು, ತುಂಬಾ ಚೆನ್ನಾಗಿತ್ತು ಟೇಸ್ಟ್. ಅದು ಕೂಡ ಏರ್ಪೋರ್ಟಲ್ಲಿ ಕುತ್ಕೊಂಡು ನಾವು ಅದನ್ನ ತಿನ್ಕೊಂಡು ವಾಪಸ್ ಬಂದ್ವಿ. ಫ್ಲೈಟ್ ಒಳಗಡೆ ಅದು ಅಲೋ ಇರಲಿಲ್ಲ, ರೈಸ್ ಐಟಮ್ ತಗೊಂಡೋಗಂಗಿಲ್ಲ, ಲಗೇಜ್ ಬ್ಯಾಗಲ್ಲಿ ಹಾಕ್ಬಿಡಿ ಅಂತ ಹೇಳಿದ್ರು. ಹಂಗಾಗಿ ಹಾಕ್ಕೊಂಡು ನಾವು ಏರ್ಪೋರ್ಟಲ್ಲಿ ನಮ್ದು ವೆಹಿಕಲ್ ಬರೋ ಅಷ್ಟರಲ್ಲಿ ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ವಾಪಸ್ ಬಂದ್ವಿ.
ಹೇಳಿದ್ದೆಲ್ಲ ಕೊನೆವರೆಗೂ ಯಾವುದು ಕೂಡ ಬೇಜಾರಾಗಿಲ್ಲ, ತುಂಬಾ ಚೆನ್ನಾಗಿ ಟ್ರಿಪ್ ಆಯಿತು. ಫಸ್ಟು ನಮ್ಮ ಎಕ್ಸ್ಪೀರಿಯನ್ಸು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಜೊತೆ ಬಂದಿದ್ದಂಥ ಎಲ್ಲರೂ ಕೂಡ ಅಷ್ಟೇ, ಯಾರಿಗಾದ್ರೂ ಒಬ್ರಿಗೂ ಒಬ್ರಿಗೆ ಮೇಲೆ ಬೇಜಾರಾಗೋದಾಗಿರ್ಬೋದು, ಆ ಥರ ಎಲ್ಲ ಏನೂ ಆಗಲಿಲ್ಲ. ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡಿಕೊಂಡು, ಒಬ್ರಿಗೊಬ್ರು ಗೊತ್ತಿಲ್ಲದೆ ಇರೋದನ್ನು ತಿಳಿಸ್ಕೊಂಡು ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿ ಈ ಒಂದು ನಮ್ಮ ಟ್ರಿಪ್ಪು ಹೋಯ್ತು ಅಂತಲೇ ಹೇಳ್ಬೋದು. ನಿಜ ತುಂಬಾ ಖುಷಿ ಆಯಿತು. ತುಂಬಾ ಬೇಗ ಮುಗ್ದೋಯ್ತಲ್ಲ ಅಂತ ಕೂಡ ಅನ್ನಿಸ್ತಿದೆ ಇವಾಗ. ನೋಡೋಣ, ನೆಕ್ಸ್ಟ್ ಅವ್ರು ಯಾವ್ದಾದ್ರು ಪ್ಲ್ಯಾನ್ ಮಾಡಿದ್ರೆ ನಮಗೂ ಇನ್ಫಾರ್ಮ್ ಮಾಡಿ ಅಂತ ನಾನು ಕೂಡ ಹೇಳಿದ್ದೀನಿ. ಒಂದ್ಸಲ ಈಗ ಎಲ್ಲರೂ ಪರಿಚಯ ಆಗಿರೋದ್ರಿಂದ ನೆಕ್ಸ್ಟ್ ಹೋಗೋಕ್ಕೆ ನಮ್ಗೆ ಇನ್ನೂ ಕಂಫರ್ಟಬಲ್ ಆಗಿರುತ್ತೆ ಅಂದ್ಬಿಟ್ಟು ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ದೀನಿ. ಅವರು ಆಲ್ರೆಡಿ ಪ್ಲ್ಯಾನ್ ಮಾಡ್ತಿದ್ದಾರೆ, ನಮಗೂ ಕೂಡ ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ದೀನಿ. ಆದಷ್ಟು ಹೋದರೆ ನಾನು ನಿಮಗೂ ಕೂಡ ಅದನ್ನು ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ ಟ್ರಾವೆಲ್ ಬಗ್ಗೆ, ನಮ್ಮದು ಪ್ಯಾಕೇಜ್ ಬಗ್ಗೆ ಎಲ್ಲ ತಿಳಿಸಿದ್ದೀನಿ ಅಂತ ಅನ್ಕೊತೀನಿ. ಇನ್ನೂ ಏನಾದರೂ ನಿಮಗೆ ಇದ್ರ ಬಗ್ಗೆ ಕ್ವಶನ್ಸ್ ಇತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅವ್ರು ಕೊಡ್ತಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನೀವು ಕೇಳಿ ಕ್ಲಿಯರ್ ಮಾಡ್ಕೋಬೋದು. ಅಷ್ಟೇ, ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೊಂದು ನಮ್ಮದು ಟ್ರಾವೆಲ್ ವೀಡಿಯೋಸ್ ಇನ್ನು 2 ಬಾಕಿ ಇದೆ. ಅಂದರೆ ಅದು ಅಷ್ಟೇ, ಯಾವುದನ್ನು ಮಿಸ್ ಮಾಡಬಾರ್ದು, ಎಲ್ಲ ಅಲ್ಲಿ ಇರಲಿ, ಒಂದು ಮೆಮೊರಿಯಾಗಿ ಅಲ್ಲಿ ಸೇವ್ ಆಗಲಿ ಅಂತ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಆ ಒಂದು ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಯಾರೆಲ್ಲ ವೀಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ ಎಲ್ಲರಿಗೂ thank you so much ಮತ್ತೊಂದು ಸಲ. ಯಾಕೆಂದರೆ ಈ ಥರ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಇಲ್ಲಿ ಟ್ರಿಪ್ಗೆ ಹೋಗೋ ವೀಡಿಯೋಸ್ ಅಷ್ಟೊಂದು ಜಾಸ್ತಿ ಓಡ್ತಾ ಇರಲಿಲ್ಲ. ಬಟ್ ಈ ಒಂದು ಕಾಶಿ ಟ್ರಿಪ್ದು ಆಲ್ಮೋಸ್ಟು 1000 ಮೇಲೆ ರೀಚ್ ಆಗಿದೆ ಎಷ್ಟೊಂದು ವೀಡಿಯೋಸು. ಖುಷಿ ಆಯಿತು, ಅಷ್ಟು ಕಷ್ಟಪಟ್ಟು ಅಂಥ ಜಾಗಗಳಲ್ಲಿ ಅಂಥ ಟೈಮು ತುಂಬ ಕಡಿಮೆ ಟೈಮಲ್ಲಿ ವೀಡಿಯೋಸ್ನ ಮಾಡ್ಕೊಂಡು ಬಂದಿದ್ದಕ್ಕೂ ಇಷ್ಟು ರೀಚ್ ಆಯ್ತಲ್ಲ ಅಂತ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಇನ್ನೆರಡು ವೀಡಿಯೋಸಲ್ಲಿ ನಮ್ಮದು ಕಾಶಿ ಟ್ರಿಪ್ಪು ಮುಗಿಯುತ್ತೆ. ಆ ಎರಡು ವೀಡಿಯೋಸು ಅಷ್ಟೇ ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.